ಮಕ್ಕಳ ದಿನಾಚರಣೆ ನಿಮಿತ್ತ ಕುಮಟಾ ತಾಲೂಕಿನ ಕತ್ಕಾಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಕರಾವಳಿ ಕನ್ನಡ ಸಂಘ ಹಾಗೂ ವಿಶ್ವಮಾನವ ಹಕ್ಕುಗಳ ಸಂಘದ ವತಿಯಿಂದ ಉಚಿತ ಪಠ್ಯಪುಸ್ತಕ ವಿತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆಯಿತು.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಮಾತನಾಡಿ, ಕನ್ನಡ ಶಾಲೆ ಉಳಿವಿನಲ್ಲಿ ನಮ್ಮ ಸಂಘ ಹಾಗೂ ವಿಶ್ವ ಮಾನವ ಸಂಘ ಮಕ್ಕಳಿಗೆ ಆತ್ಮಸ್ಥೈರ್ಯ ನೀಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದೆವು. ದೂರದ ಆಂಗ್ಲ ಮಾಧ್ಯಮಕ್ಕೆ ತೆರಳುವ ಬದಲು ಕನ್ನಡ ಶಾಲೆಯಲ್ಲಿ ಕಲಿತ ಸಾಕಷ್ಟು ವಿದ್ಯಾರ್ಥಿಗಳು ಉನ್ನತ ಹುದ್ದೆ ಏರಿದ ಉದಾಹರಣೆಗಳು ಇವೆ. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳೇ ಅದಕ್ಕೆ ಸಾಕ್ಷಿ. ಶಿಕ್ಷಕರು, ಪಾಲಕರು ಸಮನ್ವಯದಿಂದ ಕನ್ನಡ ಶಾಲೆ ಮಕ್ಕಳ ಭವಿಷ್ಯವನ್ನು ಎತ್ತರಕ್ಕೆ ಬೆಳೆಸಲು ಸಾಧ್ಯ. ಇಂದು ಸಹ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಡಾಕ್ಟರ್, ಸರ್ಕಾರಿ ಸೀಟುಗಳನ್ನು ಸಾಕಷ್ಟು ಜನ ಪಡೆಯುತ್ತಿದ್ದಾರೆ. ಕನ್ನಡ ಕಲಿಯಿರಿ, ಕನ್ನಡ ಶಾಲೆ ಉಳಿಸಿರಿ ಹೇಳುವ ಆಂದೋಲನವಲ್ಲ, ಆದರೆ ಎರಡು ಸಂಘಗಳು ಸೇರಿ ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಮಹೇಶ್ ದೇಶಭಂಡಾರಿ ಮಾತನಾಡಿ, ನಾವು ಕೂಡ ಕನ್ನಡ ಶಾಲೆಯಲ್ಲಿ ಕಲಿತಿದ್ದೇವೆ. ಇಂದು ಪಾಲಕರಿಗೆ ಆಂಗ್ಲ ಮಾಧ್ಯಮ ವ್ಯಾಮೋಹ ಜಾಸ್ತಿಯಾಗಿದೆ. ಆದ್ದರಿಂದ ಕನ್ನಡ ಶಾಲೆಗೆ ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ. ಶಾಲೆಗೆ ಏನು ಸೌಲಭ್ಯ ಬೇಕು, ನಾವು ನೀಡಲು ಸಿದ್ಧರಿದ್ದೇವೆ ಎಂದರು. ಶಿಕ್ಷಕರಾದ ಆಶಾ ಭಟ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಸ್ಡಿಎಂಸಿ ಸದಸ್ಯ ದತ್ತಾತ್ರೇಯ ಅಂಬಿಗ ಮಾತನಾಡಿ, ನಾನು ಎಸ್ಡಿಎಂಸಿ ಇರುವಾಗ ನಮ್ಮ ಶಾಲೆಗೆ ಪಠ್ಯಪುಸ್ತಕ ನೀಡಿರುವುದು ತುಂಬಾ ಸಂತೋಷ ತಂದಿದೆ. ವಿಶ್ವ ಮಾನವ ಹಕ್ಕುಗಳು ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ ಕುಮಟಾ ತಾಲೂಕು ಅಧ್ಯಕ್ಷ ಮಹೇಂದ್ರ ನಾಯಕ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಾಲಕೃಷ್ಣ ಮೂರೂರು, ಮೂರೂರು ಸುನಿಲ್ ನಾಯ್ಕ್, ಪುಷ್ಪ, ಕೃಷ್ಣ ಹೆಗಡೆ, ಬಾಲಕೃಷ್ಣ ಪ್ರಕಾಶ್ ನಾಯಕ್, ಮಹಾಬಲೇಶ್ವರ ನಾಯ್ಕ್ ಕೂಡುವಳ್ಳಿ, ಜಗದೀಶ್ ಹೆಬ್ಬೇಲ್, ಮುಖ್ಯ ಶಿಕ್ಷಕಿ ಆಶಾ ಭಟ್, ಎಸ್ಡಿಎಂಸಿ ರಾಘು ಅಂಬಿಗ, ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ದೇಶಭಂಡಾರಿ, ಬೊಗ್ರಿಬೆಲ್ ಶಾಲೆ ಮುಖ್ಯಾಧ್ಯಾಪಕರು, ಅಂಗನವಾಡಿಯ ಕಾರ್ಯಕರ್ತರು, ಊರ ನಾಗರಿಕರು, ಪಾಲಕ ಪೋಷಕ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Canara Plus News, Kumta.